ಲಿಂಗೈಕ್ಯ ಚನ್ನಬಸ ಮಹಾಶಿವಿಯನ್ನು ಅದರಂತೆ ಮಠದ ಮೂಲಕರ್ತೃರಾಗಿರ್ತಕ್ಕಂಥ ಮಾಂತೇಶ್ವರರನ್ನು ಹೃದಯದ ಸ್ಮರಿಸಿ ಮಠಾಧ್ಯಕ್ಷರಾಗಿರ್ತಕ್ಕಂಥ ಮಾಂತ್ಲಿಂಗ ಶಿವಾಚಾರ್ಯರಂತೂ ಪ್ರಾರ್ಥನೆ ಎದ್ದರದಳ ಶ್ರೀಗಳು ಮತ್ತು ಕೊಟ್ಟೂರು ಶ್ರೀಗಳವರಲ್ಲಿ ಮತ್ತು ನಿರಂಜನ ಪೂಜ್ಯರಲ್ಲಿ ಇನ್ನುಳಿದ ಎಲ್ಲ ಪೂಜ್ಯ ಪಾದರಲ್ಲಿ ಅನಂತ ಪ್ರಣಾಮ ಸಲ್ಲಿಸಿ ಮತ್ತು ರಾಜಕಾರಣಗಳಾಗಿರ್ತಕ್ಕಂಥ ಬೋಸರಾಜರವರೇ ಹಂಪನ ಆಗ್ನವರೇ ಬ್ಯಾಗವಾಟ್ ಬಸವನಗೌಡ್ರವರೇ ಮತ್ತು ಇನ್ನುಳಿದ ಗಣ್ಯಮಾನ್ಯರೇ ಉಪನ್ಯಾಸ ಮಾಡಿರ್ತಕ್ಕಂಥ ಉಪನ್ಯಾಸಕರವರೇ ಎಲ್ಲ ಸದ್ಭಕ್ತರು ಇದ್ದೇವೆ ಇವತ್ತು ಕರೇಗುಡ್ಡ ಮಠದಲ್ಲಿ ನಭೋತೋ ನ ಭವಿಷ್ಯ ಇರ್ತಕ್ಕಂಥ ಒಂದು ಕಾರ್ಯಕ್ರಮ ಈ ಕಾರ್ಯಕ್ರಮ ನೋಡ್ಲಿಕ್ಕೆ ಬರ್ತದೆ ಹೊರತು ಹೇಳಲಿಕ್ಕೆ ಬರ್ದ ಅಂಥ ಸಂದರ್ಭ ನಾವು ಇವತ್ತೆಲ್ಲ ನಾವು ಕಾಣ್ತಾ ಇದ್ದೀವಿ ಯಾಕಂತಂದರೆ ಈ ನೆಲ ಮಹಾತಪಸ್ವಿ ಚನ್ನಬಸವ ಶಿವಯೋಗಿ ಮಹಾಸ್ವಾಮಿ ಈ ಪಾದ ಇಟ್ಟು ಹೋಗಿರ್ತಕ್ಕಂಥ ಇದು ನೆಲ ಹಲವು ಮಾತೆಯನ್ನು ನೀನು ನೊಲಿದು ಪಾದವನ್ನು ಇಟ್ಟ ನೆಲವೇ ಸುಕ್ಷೇತ್ರ ಜಲವೇ ತೀರ್ಥ ಚಲೋ ಶ್ರೀ ಗುರುವೇ ಕೃಪೆಯನ್ನು ಹಾಗೆ ಚನ್ನಬಸವ ಮಹಾಶಿವಯೋಗಿಗಳವರು ಅರವತ್ತು ವರ್ಷದ ಹಿಂದೆ ಇದೇ ಕ್ಷೇತ್ರಕ್ಕೆ ಬಂದಾಗ ಈ ಕ್ಷೇತ್ರದಲ್ಲಿ ಪಾದ ಇಟ್ಟು ಈ ಕ್ಷೇತ್ರವನ್ನು ಮಠವನ್ನು ನೋಡಿದಾಗ ಅವತ್ತಿನ ಪರಿಸ್ಥಿತಿಯಲ್ಲಿ ಈ ಮಠ ಹೇಗಿತ್ತು ಅಂತಂದರೆ ಒಂದು ಜಂಟಿ ಒಂದು ಮನೆ ತುಂಡುಗಳನ್ನು ಹಾಕಿತ್ತು ಆ ಮನೆ ಎಲ್ಲ ಕೆಲವೊಂದು ನಾಗ ಭಕ್ತರುಗಳೆಲ್ಲರೂ ಕೂತ್ಕೊಂಡು ಸುತ್ತಮುತ್ತಲು ಭಕ್ತರು ಕುತ್ಕೊಂಡು ಅವತ್ತಿನ ಪರ ಕುಳಿತುಕೊಂಡು ನೋಡಿದಾಗ ನೋಡಿದರು ಆ ಜಂತಿಯಿಂದ ಮಣ್ಣು ಉದುರ್ತಾ ಇತ್ತು ಇಲ್ಲಿಗಳು ಓಡಾಡಿ ಜಂತಿಯಿಂದ ಮಣ್ಣು ಉದುರ್ತಾ ಇತ್ತು ಅಂಥ ಸಂದರ್ಭವನ್ನು ನೋಡಿ ಸಾತನವರು ಆ ಪ್ರಮುಖ ಭಕ್ತರಿಗೆ ಹೇಳಿ ಹೇಳಿದರು ಏನರಪ್ಪ ಇದು ತಪಸ್ವಿ ಜಗನ್ಮಾತೆಯ ಜಾಗ ಆಯಿತು ಈ ಜಗನ್ಮಾತೆಯ ಜಾಗ ಒಳ್ಳೆ ಇದರಿಂದ ಆಗಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಅದನ್ನು ನೋಡಿ ತಮಗಾಗಿ ಒಂದು ಕೆಲವಾರು ಭಕ್ತರುಗಳು ಕೆಲವಾರು ಕಾಣಿಕೆಗಳನ್ನು ಕೊಟ್ಟಿದ್ದರು ತಾತನವ್ರಿಗೆ ಆ ಕಾಣಿಕೆಯನ್ನು ಕೊಟ್ಟು ಕೊಟ್ಟಿದ್ದರು ಆ ಕಾಣಿಕೆಯನ್ನು ಪ್ರಮುಖ ಒಬ್ಬ ಭಕ್ತರನ್ನು ಕರೆದು ತಗಳಪ್ಪ ಇದನ್ನು ತಗೋ ಇದನ್ನ ಮಾಡಿ ಜೀರ್ಣೋದ್ಧಾರ ಮಾಡಬೇಕು ಅಂತಕ್ಕಂಥ ಅಪ್ಪಣೆಯನ್ನು ಕೊಡಿಸಿದ್ರು ಅವಾಗ ಅಲ್ಲೇ ಒಬ್ಬ ಭಕ್ತ ರೈತ ಅವ್ನು ಯಾರೂ ನನಗೆ ಗೊತ್ತಿತ್ತಿಲ್ಲ ಆ ರೈತ ಬಂದು ಆ ತಾತನ ಕೊಟ್ಟಿದ್ದ ಕಾಣಿಕೆಯನ್ನು ಇದು ಮಾಡಿ ಅವನ ಆಗ ಒಂದು ಐದು ಸಾವಿರ ರೂಪಾಯಿ ಆ ಕಾಣಿಕೆ ಕೊಡ್ತೇನೆ ಆತ ಒಪ್ಕೊಂಡ ಒಪ್ಪಿಕೊಂಡು ಆವಾಗ ಅದನ್ನು ತಾತನವ್ರು ಕೊಟ್ಟಿರ್ತಕ್ಕಂಥ ಕಾಣಿಕೆ ಆ ಭಕ್ತ ಕೊಟ್ಟದ ಕಾರಣಕ್ಕೆ ಹೇಳಿ ಅವಾಗ ಈ ಮಠವನ್ನು ಜೀರ್ಣೋಂತ ಮಾಡಿ ಆ ಜನ ಆಗಲಪ್ಪ ಮೊದಲು ಇದು ಮಾಡ್ರಿ ಅಂತಂದು ಆ ಒಬ್ಬ ವ್ಯಕ್ತಿ ಕೈಯಲ್ಲಿ ಕೊಟ್ಟು ಕೊಟ್ಟು ಇದು ಮಾಡಿದಾಗ ಆ ಅಪ್ಪ ಮಠ ಇವತ್ತು ನೋಡಲಿಕ್ಕೆ ಅಷ್ಟು ಸಂತೋಷವಾಗತಕ್ಕಂಥ ಸಂದರ್ಭ ಕಾಣ್ತಾ ಇತ್ತು ಅವತ್ತಿಲ್ಲಿಂದ ಪೂಜೆ ಇಟ್ಟು ಬಂದೆಲ್ಲ ಕ್ಷೇತ್ರವಾಗಿ ಪ್ರಣಮಿಸಕ್ಕಂತಂದು ಅದೇ ಮಹಾ ತಪಸ್ವಿ ಪಾದ ಇಟ್ಟಿರ್ತಕ್ಕಂಥ ಕ್ಷೇತ್ರ ಅಂತಕ್ಕಂಥ ಇವತ್ತೆಲ್ಲರೂ ಮನ ಮಾಡಬೇಕು ಯಾಕಂದರೆ ಹಲವು ಮಾತೆಯನ್ನು ನೀನು ನಡೆದು ನೆಲ ಪಾದವನ್ನು ಇಟ್ಟ ಸುಕ್ಷೇತ್ರ ನೆಲವೇ ಪಾದವ ತೀರ್ಥ ಸುಲಭ ಶ್ರೀ ಗುರುವೆ ಕೃಪೆಯಾಗ ಆ ತಪಸ್ವಿ ಪಾದ ಇಟ್ಟು ಇದು ಮಾಡಿ ಭಕ್ತರನ್ನು ಉದ್ಧರಿಸ ಸಂದರ್ಭ ಇವತ್ತು ಎಲ್ಲರೂ ಕಣ್ಣಾರೆ ನಾವೆಲ್ಲರೂ ಕಾಣ್ತಾ ಇದ್ದೀವಿ ಯಾಕಂತಂದ್ರೆ ಅವತ್ತಲ್ಲಿಂದ ಹಿಡಿದು ಇವತ್ತು ನನಗೆ ಈ ಶ್ರೀಮಠದಲ್ಲಿ ಜಗನ್ಮಾತೆಯ ಪ್ರಭಾವ ಜನೇ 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 ಬೆಳಿತಾ ಬರ್ತಾ ಇರ್ತೀವಿ ಅಂತ ಬೆಳತಿರ್ತಕ್ಕಂಥ ಸಂದರ್ಭ ಎಲ್ಲರೂ ಕಣ್ಣಾರೆ ಕಾಣ್ತಾ ಇದ್ದೀವಿ ಇವತ್ತು ಆ ಜಗನ್ಮಾತೆಯ ಇದರ್ಲಿಂತ ಪೂಜ್ಯ ಮಹಾಸ್ವಾಮಿಗಳು ಸಂಕಲ್ಪವನ್ನು ಮಾಡಿಕೊಟ್ಟು ಐದು ಸಾವಿರ ಮೂುತ್ತೈದು ಉಳಿ ತುಂಬಬೇಕು ಭಕ್ತರು ಎಲ್ಲರ ಅಪೇಕ್ಷೆ ಮಾಡಿದ್ರು ಬರೀ ಉಳಿ ತುಂಬೋದು ಅಷ್ಟ ಆಗಲ್ಲ ಪೂಜ್ಯರು ತುಳಾಭಾರ ರಜತ ತುಳಾಭಾರವನ್ನು ಮಾಡಬೇಕಂತ ಅವರು ಸಂಕಲ್ಪ ಮಾಡಿಕೊಂಡ್ರು ದೇವಿ ತುಂಬ ಸಂಕಲ್ಪವನ್ನು ಯೂಸ್ ಮಾಡಿಕೊಂಡ್ರು ಆ ಸಂದರ್ಭ ಇವತ್ತ ಐದು ಸಾವಿರದ ಮುತ್ತೈದ ಮೂತ್ತೈದರಿಗೆ ಉಳಿದ ತುಂಬ ತ ಕಾರ್ಯಕ್ರಮನ ಇವತ್ತು ನನ್ನ ಅನುಭೂತ ನ ಭವಿಷ್ಯತೆ ಅಂತಕ್ಕಂಥ ಸಂದರ್ಭ ಈ ಉಳಿತುಕೊಂಬತ್ತೆ ನೀವೆಲ್ಲ ಸ್ವರೂಪ ತಾಯಿ ಸ್ವರೂಪ ಜಗನ್ಮಾತೆ ಸ್ವರೂಪ ನೀವೆಲ್ಲರೂ ಈ ಸಂಕಲ್ಪ ಸಂದರ್ಭ ಏನಂತಂದರೆ ಜಗತ್ತಿಗೆ ಸಂತೋಷ ಆಗಬೇಕು ಜಗತ್ತ ಕಲ್ಯಾಣ ಆಗಬೇಕು ಜಗತ್ತು ಆಗಬೇಕು ಎಲ್ಲರಿಗೆ ಸುಖವನ್ನು ತೋರಿ ಅನ್ನೋ ಸಂಕ ಸಾಂಕೇತಿಕವಾಗಿ ತಾಯಂದರಿಗೆ ಉಳಿತು ಅಂತ ಕಾರ್ಯಕ್ರಮ ಇವತ್ತೇ ನೆರವೇರಿಸಿದೆ ಇವತ್ತು ಇಂಥ ಸಂದರ್ಭವನ್ನು ನೀವೆಲ್ಲರೂ ಕನ್ನಡ ತುಂಬ ನೋವು ಕಾಣ್ತಾ ಇದ್ವಿ ಅಂತ ಅದರಲ್ಲೇ ಬೋಸರಾಜರವರು ಎಲ್ಲರೂ ಗಣ್ಯ ಗಣ್ಯಮಾನರು ಬಂದು ತಮ್ಮ ಭಕ್ತಿಯಿಂದ ಸೇವೆ ಸಲ್ಲಿಸಿ ಅಂಥವರೆಲ್ಲ ಕೆಲಸ ಮಾಡ್ತಾ ಇದಾರೆ ಇನ್ನೂ ಈ ಮಠ ಭಾಳ ತಿರ್ಣ ಕಳ್ಸವರುನ ಗೋಬರ್ಗ ಹಾಗೆ ಆದಂಥ ಸಂದರ್ಭನ ಇಂಥ ಇನ್ನೂ ಸ್ಥಿತಿಯಲ್ಲಿ ಹೋಗಬೇಕು ವಸ್ತಿಯಲ್ಲಿ ಹೋಗಿ ನಾವೆಲ್ಲರೂ ಕಣ್ಣಾರೆ ನೋಡಬೇಕು ಅಂಥದ್ದನ್ನು ನೀವೆಲ್ಲರೂ ಭಕ್ತಿಯಿಂದ ಸೇವೆ ಸಲ್ಲಿಸ್ಬೇಕು ಅಂತ ಸೇವೆ ಸಲ್ಲಿಸಿ ಎಲ್ಲರೂ ಸ್ವಾಮಿಯ ತಾಯಿಯ ಕೃಪೆಗೆ ಪಾತ್ರ ಆಗಬೇಕು ಅಂಥ ಸೇವೆ ಒಬ್ಬನ ಎಲ್ಲರೂ ನೀವೆಲ್ಲರೂ ಮಾಡಿ ಆ ತಾಯಿಯ ಕೂಡಿ ಪಾತ್ರ ಸಲ್ಲಿಸಿರಿ ಅಂತಕ್ಕಂಥ ಮಾತನ್ನು ಹೇಳಿ ಒಳ್ಳೆ ಮಾತನ್ನು ಓದ್ತಾರೆ ಬಾಯಿ ಅಂತ ಬಿಡೋದು